ಆಗುತ್ತೆ ಸಂಬಳ ಆಕ್ಸಿಸ್ ಬ್ಯಾಂಕ್ ನ ರಿಸೈನ್ ಮಾಡಿ ಫುಲ್ ಟೈಮ್ ಮಾಡ್ತಾ ಇದೀನಿ ತುಂಬಾ ಖುಷಿ ಲೈಫ್ ಸ್ಟೈಲ್ ಸಖತ್ ಆಗಿದೆ ನಾರ್ತ್ ಕರ್ನಾಟಕದಲ್ಲಿ ಬಂದು ಟೀಮ್ ಮಾಡ್ತಾ ಇದೀನಿ ಎಸ್ ಉಡುಪಿ ಉಡುಪಿಯೊಳಗೆ ಬಂದು ಏನ್ ಅಂತ ಅನ್ಕೊಳ್ಬಹುದು ಯಾರು ಎಲ್ಲೂ ಬಿಸ್ನೆಸ್ ಮಾಡ್ಬೋದು ಸೊ ಇವ್ ಹೇಳಿದ್ರು ಮೀನ್ ತಿನ್ನೋರ್ ಅಂತ ಎಸ್ ಎಕ್ಸಾಕ್ಟ್ಲಿ ನಾವು ಮೀನ್ ತಿನ್ನೋರೆ ಬಿಸ್ನೆಸ್ ಮೈಂಡ್ ಎಲ್ಲಿ ಹಣ ಹೇಳುತ್ತೆ ಅಲ್ಲಿ ಇರ್ತೀವಿ ಅಂತ ಸೊ ನಿಮ್ ಹೇಳ್ತಿದೀನಿ ಹೇಳ್ತಿದ್ದೀನಿ ಇಲ್ಲಿ ಲೈಫ್ ಲೀಡ್ ಮಾಡ್ಬೇಕಾ ಎಂಜಾಯ್ ಮಾಡ್ಬೇಕಾ ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕಾ ನಾವ್ ಸಲ್ ಬೆಳೆಸ್ಬೇಕಾ ಬನ್ನಿ ಮೋದಿ ಕೇರಿಗೆ ಯಾಕಂದ್ರೆ ದಿಸ್ ಇಸ್ ಅ ಪ್ರೂವನ್ ಇಂಡಸ್ಟ್ರಿ ಆರ್ನೂರ ಐವತ್ತು ಪ್ರೊಡಕ್ಟ್ಸ್ನೇಹಿತರೆ ಯಾವ್ದಕ್ಕೊಂದು ಇಲ್ಲ ಸೊ ಜಾಹೀರಾತುಗಳು ಎಂತಕ್ಕೆ ನಡೀತಾ ಇದೆ ಯಾಕೆ ಸೆಲೆಬ್ರಿಟೀಸ್ ಸೆಲೆಬ್ರಿಟೀಸ್ನವ್ರು ಮಾತ್ರ ಜಾಹೀರಾತು ಅಂತ ಒಂದು ಒಂದು ನಿಮಿಷ ಯೋಚನೆ ಮಾಡಿ ನೋಡಿ ಸೊ ಬಿಗ್ ಬಾಸ್ ನೋಡ್ತೀರಾ ಹಿಂದಿ ಬಿಗ್ ಬಾಸ್ ಸೊ ಸಲ್ಮಾನ್ ಖಾನ್ ಕೊಡ್ತಿರೋ ಅಡ್ವರ್ಟೈಸ್ಮೆಂಟ್ ಅಂಡರ್ ವ್ಯಾಲೂ ಅವ್ರಿಗೆ ಮ್ಯಾಚ್ ಆಗಲ್ಲ ನನ್ನ ಸೋಪು ಪೇಸ್ಟ್ ಬಿಯಾಂಡ್ ಬಿಲ್ ತೋರ್ಸಕ್ ನಂಗೆ ಯಾಕೆ ನಾಚಿಗೆ ಅಲ್ವಾ ಸ್ನೇಹಿತರೆ ಎಸ್ ಯೋಚ್ನೆ ಮಾಡಿ ಸೊ ನೀವು ಒಂದು ಅಂಡ್ ವೇರ್ ತಗೊಂಡ್ರೆ ಸಲ್ಮಾನ್ ಖಾನ್ ಅಕೌಂಟಿಗೆ ಹಣ ಹೋಗುತ್ತೆ ಹಾಗಾದ್ರೆ ನೀವ್ ಹಾಕೋ ಡ್ರೆಸ್ ಗೆ ಸೋಪ್ ಗೆ ಪೇಸ್ಟ್ ಗೆ ಇನ್ನೊಬ್ರು ಅಕೌಂಟಿಗೆ ಹಣ ಹೋಗುತ್ತಾದ್ರೆ ಆ ಪ್ರಾಡಕ್ಟ್ ನ ನಾಕ್ ಜನರಿಗೆ ನೀವ್ ಹೇಳದೆ ನಿಮ್ ಅಕೌಂಟಿಗೂ ಬರುತ್ತೆ ಈ ವಿಚಾರ ನಾಕ್ ಜನರಿಗೆ ಶೇರ್ ಮಾಡಿದ್ರೆ ಅವ್ರು ತಗೊಂಡ್ರೆ ನಿಮ್ ಅಕೌಂಟಿಗೆ ಬರತ್ತಾದ್ರೆ ಇಂತ ಒಳ್ಳೆ ಬಿಸ್ನೆಸ್ ಯಾಕೆ ಮಾಡ್ಬಾರ್ದು ನಿಮ್ಗೆ ಯಾಕೆ ನಾಚಿಕೆ ಆಗ್ಬೇಕಿಂತ ಬಿಸ್ನೆಸ್ ಮಾಡಕ್ಕೆ ಯಾರು ನೆಗೆಟಿವ್ ಹೇಳ್ತಾರೆ ನಂಗ್ ಹೇಳಿದ್ರು ನಾನ್ ಬ್ಯಾಂಕ್ ಬಿಟ್ಟು ಬಂದ ತಕ್ಷಣ ಸೊ ಎಂ ಬಿ ಎ ಮಾಡಿದ್ಯಾ ಮ್ಯಾನೇಜರ್ ಈಗ ಸೋಪು ಪೇಸು ಸೇಲ್ ಮಾಡೋ ಕೆಲಸ ಮಾಡ್ತೀನಂತ ಯಾಕಂದ್ರೆ ಅವ್ರಿಗೆ ಮೋದಿಕೆ ಗೊತ್ತಿರ್ಲಿಲ್ಲ ಗೊತ್ತಿದ್ದು ನಂಗೆ ನಾನ್ ಅನ್ಕೊಂಡೆ ಮಾಡಿ ತೋರಿಸ್ತೀನಿ ಇವಾಗ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಯಾವಾಗ ಕಾರ್ ಬಂತು ಯಾವಾಗ ಲಕ್ಷ ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು ಎಲ್ರು ಮೋದಿಕೆ ಬಂದ್ ಜಾಯ್ನ್ ಆದ್ರು ಎಸ್ ನಮಗೂ ತೆಗ್ಸ್ಕೊಡು ಅಂತ ಸೊ ಬಂದೇ ಬರ್ತಾರೆ ಸ್ನೇಹಿತರೆ ಕಣ್ಮಚ್ಚಿಗ್ ಬನ್ನಿ ಇಂತ ಒಂದು ಅದ್ಭುತ ಪ್ಲಾಸ್ಟ್ ಸೊ ಅಡ್ವರ್ಟೈಸ್ಮೆಂಟ್ ಗಳು ಜಾಹೀರಾತುಗಳು ಮಧ್ಯವರ್ತಿಗಳು ಬೆಳ್ದಿದ್ದು ಸಾಕು ಇನ್ನು ನಾವು ಬೆಳೆಯೋಣ ನಮ್ಮನ್ ಬಂದ್ ನಂಬಿ ಬಂದವ್ರನ್ನ ಬೆಳ್ಸೋಣ ಅವರ ಜೀವನ ಚೇಂಜ್ ಮಾಡೋಣ ಒಂದು ಮನೆಯಲ್ಲಿ ಇವಾಗ ಓಂ ಕಾರ್ ಕಾರ್ ಬಂದಿದೆ ಸೊ ಒಂದು ಭಾರತಕ್ಕೆ ಒಬ್ಬ ಬಡವ